ಸರ್, ಮುಖ್ಯವಾಗಿ ನೀವು ಹಾಸನ ಮೂಲದವರು. ಇವತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ abhijathe ಅಂತ ಹೇಳಿ ಮಹಿಳಾ ಸಬಲೀಕರಣಕ್ಕಾಗಿ ಮಹಿಳೆಯರಲ್ಲಿ ಉದ್ಯಮಶೀಲತೆಯನ್ನ ಬಲಗೊಳಿಸಲಿಕ್ಕಾಗಿ ಒಂದು ಕಾರ್ಯಕ್ರಮ ಆಯೋಜನೆ ಆಗಿರುವಂಥದ್ದು. ಇದೇ ರೀತಿಯ ಒಂದು ಕಾರ್ಯಕ್ರಮಗಳು ನಾವು ಹಾಸನ ಭಾಗದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ? ಸಾಧ್ಯ ಇದೆಯಾ? ಅಲ್ಲಿ ಹೇಗೆ ಮುಂದಿನ ನಿಮ್ಮ ಚಲನವಲನಗಳು ಹೇಗಿರುತ್ತೆ ಅನ್ನುವಂಥ ತಿಳ್ಕೊಳ್ಳುವಂಥ ಕುತೂಹಲ ನಮಗೆ.
ಅಂದರೆ ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ. ಇದರಲ್ಲಿ ಹಾಸನದಿಂದ, ಬಳ್ಳಾರಿಯಿಂದ, ಬೆಳಗಾಮಿಂದ ಎಲ್ಲ ಭಾಗದಿಂದನೂ ಮಹಿಳೆಯರು ಬಂದಿದ್ದಾರೆ. ಇದು ರಾಜ್ಯವ್ಯಾಪಿ ಜನಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಲ್ಲಿ ಒಂದು ಸಮಾವೇಶವನ್ನು ಮಾಡಿದ್ದೀವಿ. ಈಗೆಲ್ಲ ಸಂಘಟನೆಗಳಲ್ಲೂ ಸಹ ಮಹಿಳೆಯರಿಗೆ ಮೀಸಲಾತಿ ಕೊಡಬೇಕು ಅನ್ನೋ ಒಂದು ಕೂಗಿದೆ. ಹಾಗಾಗಿ ನಮ್ಮ ಬ್ರಾಹ್ಮಣ ಮಹಿಳೆಯರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮುಂದೆ ಬರಬೇಕು, ಅವರು ನಾಯಕತ್ವವನ್ನು ತೆಗೆದುಕೊಳ್ಬೇಕು. ಒಂದು ಸಾಮಾಜಿಕ ಜೀವನ ಇರ್ಬೋದು, ರಾಜಕೀಯ ಜೀವನ ಇರ್ಬೋದು, ಉದ್ಯೋಗ ಇರ್ಬೋದು, ವ್ಯಾಪಾರ ಇರ್ಬೋದು, ಅದರಲ್ಲೆಲ್ಲ ಮಹಿಳೆಯರು ಮುಂದೆ ಬರಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಸಮಾವೇಶವನ್ನು ಈ ಶಂಕರಮಠದ ಆವರಣದಲ್ಲಿ ನಾವು ಮಾಡಿದ್ದೀವಿ. ಅನೇಕ ವಿಷಯದಲ್ಲಿ ಈಗಾಗಲೇ ವಿಚಾರಗೋಷ್ಠಿ ಮಾಧ್ಯಮ ಕ್ಷೇತ್ರದ ಬಗ್ಗೆ ನಡೀತಾ ಇದೆ. ಮಧ್ಯಾಹ್ನ ಧರ್ಮ ಮತ್ತು ಸಂಸ್ಕೃತಿಯ ಬಗ್ಗೆ ನಡೆಯುತ್ತೆ, ನಾಳೆ ಆರೋಗ್ಯದ ಬಗ್ಗೆ ನಡೆಯುತ್ತೆ. ಅದರ ಜೊತೆಗೆ 2-3 ವೇದಿಕೆಯನ್ನು ಮಾಡಿದ್ದೀವಿ, ಭಜನೆಯ ಸ್ಪರ್ಧೆಯನ್ನು ಮಾಡ್ತಾಯಿದ್ದೀವಿ ಮತ್ತು ಬೇರೆ ಬೇರೆ ಜಿಲ್ಲೆಯಿಂದ ಬಂದವರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರಲ್ಲೂ ಸಹ ಪರಸ್ಪರ ಒಂದು ಸಂಪರ್ಕ ಆ ದೃಷ್ಟಿಯಲ್ಲಿ ಮಾಡೋ ದೃಷ್ಟಿಯಲ್ಲಿ ನಾವು ಈ ಸಮಾವೇಶವನ್ನು ಆಯೋಜನೆ ಮಾಡಿದ್ದೀವಿ. ನಾವೀಗಾಗಲೇ ಬ್ರಾಹ್ಮಣ ಮಹಾಸಭೆ ಮಾಡಿ ಮೂರನೇ ಸಮಾವೇಶ, ಅಂದರೆ ಈಗ ಈ ರೀತಿಯಾದ ಸಮಾವೇಶ ಮಾಡಿ 15 ವರ್ಷಕ್ಕೂ ಹಿಂದಾಗೋಯ್ತು. ಹಾಗಾಗಿ ಈ ಸಮಾವೇಶದಿಂದ ಎಲ್ಲ ಮಹಿಳೆಯರಲ್ಲೂ ಒಂದು ಸಂಚಲನ ಮೂಡಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಮಾಡ್ತಾ ಇದ್ದೀವಿ.
ಇದು ಕಾರ್ಯಕ್ರಮ ಬೆಂಗಳೂರು ಅಂದರೆ ಕರ್ನಾಟಕದ ರಾಜಧಾನಿಯಲ್ಲಿ ನಡೀತಾ ಇದೆ. ಈ ರೀತಿ ಕಾರ್ಯಕ್ರಮಗಳು ನೆಕ್ಸ್ಟ್ ನಾವು ಪ್ರತಿ ಜಿಲ್ಲೆಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಈಗಾಗಲೇ ನಾವು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ರಾಜ್ಯಾದ್ಯಂತ ಗಾಯತ್ರಿ ಹೋಮ ಮತ್ತು ಗಾಯತ್ರಿ ಜಪವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಪ್ರತಿಯೊಂದು ತಾಲ್ಲೂಕಿನಲ್ಲೂ ನಾವು ಮಾಡೋ ಯೋಜನೆ ಇದೆ. ಅದಲ್ಲದೆ ಈಗ ರಾಮನಾಮ ಜಪ ಮತ್ತು ರಾಮತಾರಕ ಹೋಮವನ್ನು ಪ್ರತಿ ಜಿಲ್ಲೆಯಲ್ಲೂ ಮಾಡ್ತಕ್ಕಂಥ ಕಾರ್ಯಕ್ರಮ ಈಗಾಗಲೇ ನಡೀತಾ ಇದೆ. ಹಾಗಾಗಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಇದು ಸಮಾವೇಶಗಳು ನಡೀತಾ ಇದೆ. ಇನ್ನು ಪ್ರತಿಭಾ ಪುರಸ್ಕಾರ ಗುಲ್ಬರ್ಗಾದಲ್ಲಿ ನಾವು ನಡೀತಾ ಇದ್ದೀವಿ. ಹುಬ್ಬಳ್ಳಿಯಲ್ಲಿ ನಮ್ಮ ಆ್ಯನ್ಯುವಲ್ ಜನರಲ್ ಬಾಡಿ ಮೀಟಿಂಗ್ ಹುಬ್ಬಳ್ಳಿಯಲ್ಲಿ ಆಯಿತು, ಬೆಳಗಾಂನಲ್ಲೂ ಒಂದು ಸಭೆ ಆಯಿತು, ಮಂಗಳೂರಿನಲ್ಲಾಯಿತು. ಹಾಗಾಗಿ ಬೇರೆ ಬೇರೆ ಕಡೆ ನಾವೀಗಾಗಲೇ ಸಮಾವೇಶಗಳನ್ನು ನಡೆಸ್ತಾ ಇದ್ದೀವಿ.
ಕೊನೆಯದಾಗಿ ಸರ್, ಇವತ್ತಿನ ಪರಿಸ್ಥಿತಿ, ಅದು ಸೋಶಿಯೋ ಪೊಲಿಟಿಕಲ್ ಸಿಚುಯೇಷನ್, ಸಾಮಾಜಿಕ ಆರ್ಥಿಕ ರಾಜಕೀಯ ಪರಿಸ್ಥಿತಿ ಅಂತ ನಾವು ಹೇಳೋದಾದ್ರೆ ಉದ್ಯಮಶೀಲತೆಗೆ ಅದು ಹೇಗಿದೆ ಪೂರಕವಾಗಿ ಅಥವಾ ಯಾವ ರೀತಿಯಲ್ಲಿ ಇದೆ ಅಂತ ನಿಮಗನ್ಸುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯ?
ಅಂದರೆ ಈಗಾಗಲೇ ನೀವಾಗಲೇ ಪ್ರಾರಂಭದ ಉದ್ಘಾಟನಾ ಸಮಯದಲ್ಲೇ ನಾರಿ ಕ್ಯಾಪಿಟಲ್ ಅಂತಕ್ಕಂಥ ಒಂದು ಆ್ಯಪನ್ನು ಉದ್ಘಾಟನೆ ಆಯಿತು. ಅದರಲ್ಲಿ ಯಾರು ಮಹಿಳೆಯರು ಉದ್ಯೋಗವನ್ನು ಪ್ರಾರಂಭ ಮಾಡ್ತಾರೆ ಅವರಿಗೆ ಆರ್ಥಿಕ ಸಹಾಯ ಕೊಡ್ತಕ್ಕಂಥ ಒಂದು ಕ್ರಮವನ್ನು ಮಾಡಿದ್ದೀವಿ. ಅದಲ್ಲದೆ ಅನೇಕ ಜನ ಉದ್ಯಮದಲ್ಲಿದ್ದಾರೆ. ಅದರಲ್ಲಿ ಬಿಸಿನೆಸ್ ಟು ಬಿಸಿನೆಸ್ ಅಂದರೆ ಒಂದು ಬಿಸಿನೆಸ್ಸಲ್ಲಿದ್ದವರು ಅವ್ರು ಮಾರಾಟ ಮಾಡೋಕ್ಕೆ ಇನ್ನೊಂದು ವ್ಯಾಪಾರದಲ್ಲಿದ್ದವರು ಅವ್ರ ಹತ್ರನೇ ತಗೋಬೇಕಾದಂಥ ಬಿಸಿನೆಸ್ ಟು ಬಿಸಿನೆಸ್ ನೆಟ್ವರ್ಕನ್ನು ನಾವು ಮಾಡೋದಕ್ಕೆ ಡೆವಲಪ್ ಮಾಡ್ತಾಯಿದ್ದೀವಿ. ಈಗಾಗಲೇ ಒಂದು ಸಮಾವೇಶ ಇದರಲ್ಲಿ KG ರೋಡಲ್ಲಿ ಆ ಒಂದು KGID ಬಿಲ್ಡಿಂಗಲ್ಲಿ ಈಗಾಗಲೇ ನಡೆದಿದೆ. ಆಫ್ ಮಾಡು. ಈಗಾಗಲೇ ಒಂದಾಗಿದೆ. ಈಗ ರಾಜ್ಯ ಮಟ್ಟದ, ದೇಶದಲ್ಲೇ ಆಗ್ತಕ್ಕಂಥ ಒಂದು ಬಿಸಿನೆಸ್ ಸಮಾವೇಶವನ್ನು ವ್ಯಾಪಾರಿ ಅಥವಾ ಉದ್ಯೋಗ ಕ್ಷೇತ್ರದಲ್ಲಿರೋದನ್ನು ನಡಿಬೇಕು ಅನ್ನೋ ಒಂದು ಯೋಜನೆಯೂ ಇದೆ.
ಸರ್, ಇವಾಗ ನೀವು ಕರ್ನಾಟಕದಾದ್ಯಂತ ಮಹಿಳೆಯರಿಗೆ ಈ ಒಂದು ಅವಕಾಶ ಕೊಟ್ಟಿದ್ದೀರಾ. ಪ್ರಪಂಚಾದ್ಯಂತ ಇರುವಂತಹ ಬ್ರಾಹ್ಮಣ ಮಹಿಳೆಯರಿಗೆ ಮುಂದೆ ಏನಾದರೂ ಇದೇ ಥರದ ಅವಕಾಶ ಸಿಗೋ ಚಾನ್ಸಸ್ ಇದೆಯಾ?
ಅಂದರೆ ಈಗಾಗಲೇ ನಾವು NRI ಸೆಲ್ಲನ್ನು ಡೆವಲಪ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಅಮೇರಿಕಾದಲ್ಲಿ ಸುಮಾರು 8ರಿಂದ 10 ಜನ ಬೇರೆ ಬೇರೆ ಭಾಗದಲ್ಲಿದ್ದವರು ಉತ್ಸಾಹದಿಂದ ಮುಂದೆ ಬಂದಿದ್ದಾರೆ. ಅಂದರೆ ಇಲ್ಲಿಂದ ಹೋದವರು ಬೇರೆ ಬೇರೆ ದೇಶಗಳಲ್ಲಿ ಅವರಾಗ್ತಕ್ಕಂಥ ತೊಂದರೆಗೆ ಸಹಾಯ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡೋ ಯೋಜನೆ ಇದೆ. ಅದಿನ್ನೂ ಪ್ರಾರಂಭದ ರೂಪದಲ್ಲಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಹೆಚ್ಚು ಶಕ್ತಿಯುತವಾಗಿ ಮಾಡೋ ಯೋಜನೆ ಇದೆ.
ತುಂಬ thanks sir.
Thank you sir.
ಆಯ್ತು.
Yes.